ಇವನು ಕೊಡ್ಲಕ್ಕಾಗೋದಿಲ್ಲ, ನಾನು ಕೊಡ್ಲಕ್ಕಾಗೋದಿಲ್ಲ ಮಾರ್ರೆ. ಅದು ದೇವ್ರು ಕೊಟ್ಟ ಶಿಕ್ಷೆ ಏನೂ ಮಾಡ್ಲಿಕ್ಕಾಗೋದಿಲ್ಲ. ನರೇಂದ್ರ ಮೋದಿ ಅವ್ರಿಗೆ ಹೆಂಗೆ ಒಂದು ದೈವಿ ಶಕ್ತಿ ಅದನೋ, ನಿಮ್ಮ ರಮೇಶ್ ಜಿಗಜಿಣಗಿ ಬಿಜಾಪುರದಲ್ಲಿ ಒಂದು ದೈವಿ ಶಕ್ತಿ ಅದ. ಈಗ ಗೊತ್ತಾಗೋದಿಲ್ಲ ನಿಮ್ಗೆ, ಭಾಳ ಹತ್ತಿರ ಸಮಯ ಹತ್ತಿರ ಬರ್ತದ, ಆವಾಗ ನಿಮ್ಗೆ ಗೊತ್ತಾಗ್ತದೆ.
ನಿನ್ನೆ ಒಂದು ಮಾತಂದ್ರೆ, ನಾನು ಇತಿಹಾಸ ಸೃಷ್ಟಿ ಮಾಡ್ದ ನಾನು.
ಹಾಂ, ಹೌದು, ಇತಿಹಾಸ ಹಂಗೆ ಹೇಳಕ್ಕೆ ಬರೋದಿಲ್ಲ.
ಯಾಕೆ ಇತಿಹಾಸ ಅದು?
ಇಲ್ಲಿ ತನಕ ಇತಿಹಾಸ ನಿರ್ಮಾಣ ಮಾಡ್ಕೊಂಡು ಬಂದೀನಿ. ಒಬ್ಬ ದಲಿತ ಮನುಷ್ಯ ಬಿಜಾಪುರ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಯಾರೂ ಮಾಡ್ಲಾರ್ದಂಥ ಕೆಲಸ ನಾನು ಮಾಡಿದ್ದೀನಿ. ಒಬ್ಬ ರೆವಿನ್ಯೂ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟಿದ್ದೀನಿ. ಚಿಕ್ಕೋಡಿಗೆ ಹೋಗಿ 3 ಚುನಾವಣೆ ಬೇರೆ ಬೇರೆ ಪಕ್ಷಗಳಿಂದ ಗೆದ್ದು ಬಂದೀನಿ. ಇದು ಇತಿಹಾಸ ಅಲ್ಲೇನ್ರಿ? ಈಗೂ ಕೂಡ ಮುಂದಿನ ಯಾವುದೋ ಒಂದು ಸಂದರ್ಭದಲ್ಲಿ ನಾನು ಈ ರಾಜ್ಯದಲ್ಲಿ ಇತಿಹಾಸ ನಿರ್ಮಾಣ ಮಾಡುತ್ತೇನೆ.
ಈ ಮೂಲಕ ದಲಿತ ಸಿಎಂ ಆಗೋ ಇತಿಹಾಸ ನಿರ್ಮಾಣ.
ಈಗ ಬ್ಯಾಡ ಬಿಡು.
ನೋಡ್ರಿ, ಅದು ದಲಿತ CM ಬಾಯಮ್ಮ ಈ ಚುನಾವಣೆ ಸಂದರ್ಭದಾಗ ಬೇಡ, ಚುನಾವಣೆ ಆಗೋಣ ಬರ್ರಿ, ನಾನು ಸ್ಪಷ್ಟವಾಗಿ ಹೇಳ್ತೀನಿ ಎಲ್ಲ.
ಸರ್ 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 ಈಗ
ಆಯ್ತಿಲ್ಲ? ಹಾಂ, ಹೇಳಿ.
ಸರ್, ಟಿಕೆಟ್ ನಿಮಗೆ ಫೈನಲ್ ಆಗಿದೆ.
ಹೌದು, ನನಗೆ ಫೈನಲ್ ಆಗಿದೆ.
ಸರ್, ಈಗ ಜಿಲ್ಲೆ ಒಳಗೆ ಏನಂತಾರೆ ಗೊತ್ತ ಸರ್?
ಹಾಂ,
ಕಾರ್ಯಕರ್ತರು ಅಂತಾರ, ಕಾರಜೋಳ ಸಾಹೇಬ್ರು ನಿಮಗೆ ಕಾಂಪಿಟೇಷನ್ ಐತಿ ಅಂತಾರೆ.
ಕಾರಜೋಳ ಸಾಹೇಬ್ರು ನನಗೇನು ಪಾಪ, ಅವನ ಜೋಡಿ ನಂದೇನು ಕಾಂಪಿಟೇಷನ್ ಅದು ಮರ? ನಾನೇನು ನನ್ನ ಕಾಂಪಿಟೇಟರ್ ಅವನು? ನಾನು ಬೆಳೆಸೋದು ಮನುಷ್ಯ ನನ್ನ ಕಾಂಪಿಟೇಟರ್ ಹೆಂಗೆ ಆಗ್ತಾರೆ? ಇನ್ನು ಏನು ರೊಕ್ಕ ಅದನ್ನು ಕಾಂಪಿಟೇಟರ್ ಆಗ್ಬಿಡ್ತಾರ? ನಾನು ಬಡವ ಮನುಷ್ಯಪ್ಪ, ಎಲ್ಲ ನಿಮ್ಮಂಥವ್ರು ಬಡವ್ರನ್ನ ಕಟ್ಕೊಂಡು ನಾ ರಾಜಕಾರಣ ಮಾಡವ.
ಅವ್ರು ಟಿಕೆಟ್ ಕೇಳಿದಾರೆ ಅನ್ನೋದು ಮಾಹಿತಿ.
ಅವರು ಕೇಳಿರ್ಬೇಕು, ನನಗಂತೂ ಗೊತ್ತಿಲ್ಲಪ್ಪ, ಅದು ನೀವೇ ಹೇಳಕತ್ತೀರಿ ನೋಡಿ ಇವತ್ತು. ಹಾಂ, ಏನು ನನ್ನ ಪತ್ರ ಬರ್ದದ್ದು ನನಗೆ ಗೊತ್ತಿಲ್ಲ.
ಮತ್ತು ನಿಮ್ಮ ಪರವಾಗಿ ಪತ್ರನೂ ಬರ್ದಿದಾರಂತ. ನಿಮ್ಮ ಪರವಾಗಿ.
ಅಲ್ಲ, ಬರೋದಾಗಿ ನಾ ಬರಿ ಅಂತ ಹೇಳಿದ್ನ, ನೀವೇ ಬರಿ ಅಂತ ಹೇಳಿದ್ರೆ ಮತ್ತು ತಾ ಬರ್ಕೊಂಡು ಏನ್ರಿ ಹೇಳ್ಕೊತ ಹೋದ್ರೆ ನಾ ಏನು ಮಾಡ್ಲೋ ಮರ ಅದಕ್ಕೆ.
ಕೇಂದ್ರದಿಂದ ಬರ ಪರಿಹಾರ ಬಂದಿಲ್ಲ ಸರ್.
ಹಾಂ, ಆಯ್ತು.
ಮೇಡಮ್ ಅವ್ರು ಹೇಳ್ಯಾರ.